ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಬುಧವಾರ ಮಧ್ಯಾಹ್ನದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಸ್ನ್ಯಾಕ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿ ಬುಧವಾರ ಮಧ್ಯಾಹ್ನದಿಂದ ನಾನು ಇವತ್ತು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ಫಸ್ಟಿಗೆ ದೇವ್ರ ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ಯಾಕಂದರೆ ಗುರುವಾರಕ್ಕೆ ನಾನು ರಾಯರ ಪೂಜೆ ಮಾಡೋದ್ರಿಂದ ದೇವ್ರ ಪಾತ್ರೆನ ತೊಳ್ಕೊಬೇಕಾಗಿತ್ತು. ಹಾಗಾಗಿ ಇನ್ನು ಅದಲ್ಲದೆ ದೇವ್ರ ಮನೆಯೂ ಸಹ ಒಂದು ಸ್ವಲ್ಪ ಡೀಪ್ ಕ್ಲೀನಿಂಗ್ನೇ ಮಾಡಬೇಕಾಗಿತ್ತು ಇವತ್ತು. ಹಾಗಾಗಿ ಮೊದಲಿಗೆ ದೇವ್ರ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಅದಾದ ನಂತರ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ದೇವ್ರ ಪಾತ್ರೆನೆಲ್ಲ ಇಲ್ಲಿ ಕ್ಲೀನಾಗಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ನಾನು ಯಾವಾಗಲೂ ಸಿಂಕಲ್ಲೇ ದೇವ್ರ ಪಾತ್ರೆಗಳನ್ನ ತೊಳ್ಕೊಳ್ಳೋದು. ಮೊದಲಿಗೆ ಎಂಜಲ್ ತಟ್ಟೆಗಳೆಲ್ಲ ಏನಿರ್ತಾವಲ್ವ ಅದನ್ನ ವಾಶ್ ಮಾಡಿಕೊಂಡು ಅದಾದ ನಂತರ ಸಿಂಕನ್ನು ಫಸ್ಟೇ ನೀಟಾಗಿ ವಾಶ್ ಮಾಡ್ಕೊತೀನಿ. ಸಿಂಕೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ ನಂತರ ನಾನಿಲ್ಲಿ ದೇವ್ರ ಪಾತ್ರೆಗಳನ್ನ ತೊಳ್ಕೊತೀನಿ. ನಮ್ಮ ಮನೇಲಿ ದೇವ್ರ ಪಾತ್ರೆಗಳನ್ನ ತೊಳೆಯೋದಕ್ಕೆ ಬೇರೆ ಜಾಗ ಇಲ್ಲ, ಹೊರಗಡೆ ತೊಳಿಬೇಕಾಗತ್ತೆ, ಇಲ್ಲ ಬಚ್ಚಲ ಮನೆಯಲ್ಲಿ ತೊಳಿಬೇಕಾಗತ್ತೆ. ಬಚ್ಚಲ ಮನೆಯಲ್ಲೆಲ್ಲ ದೇವ್ರ ಪಾತ್ರೆ ತೊಳೆದ್ರೆ ಅಷ್ಟಾಗಿ ಸರಿ ಇರಲ್ಲ ನೋಡಿ. ಹಾಗಾಗಿ ನಾನಿಲ್ಲಿ ಸಿಂಕಲ್ಲೇ ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊತೀನಿ. ಇನ್ನು ಇಲ್ಲಿ ದೇವ್ರ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡಿದ್ದಾಯಿತು. ಹಾಗೆ ಈ ಸರಿ ಒಂದು ಸ್ವಲ್ಪ ದೇವ್ರ ಪಾತ್ರೆಗಳು ಗಲೀಜು ಜಾಸ್ತಿನೇ ಆಗಿತ್ತು. ಅಂದರೆ ನಾನು ಹೋದ ವಾರ ದೇವ್ರ ಪಾತ್ರೆನ ತೊಳೆದಿರ್ಲಿಲ್ಲ, ಯಾಕಂದರೆ ತೊಳೆಯೋ ಹಾಗಿರಲಿಲ್ಲ. ಹಾಗಾಗಿ ಹಾಗೆಯೇ ಪೂಜೆ ಮಾಡಿಬಿಟ್ಟಿದ್ಲು ನನ್ನ ಮಗಳು. ಹಾಗಾಗಿ ಈ ಸರಿ ಒಂದು ಸ್ವಲ್ಪ ನೀಟಾಗಿ ಡೀಪ್ ಕ್ಲೀನಿಂಗ್ನೇ ಮಾಡ್ಕೊಳ್ಳೋಣ ಅಂತ ದೇವ್ರ ಪಾತ್ರೆನೂ ಸಹ ಕ್ಲೀನಾಗಿ ವಾಶ್ ಮಾಡ್ಕೊತಿದ್ದೀನಿ. ಇನ್ನು ವಾಶ್ ಮಾಡಿಕೊಂಡು ಅದನ್ನು ಸಹ ಇಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಈ ಥರ ಅವಾಗಿಂದ ಅವಾಗಲೇ ಅದನ್ನು ಒರೆಸಿ ಇಟ್ಕೊತಾ ಇದ್ದೀನಿ. ಈ ತಾಮ್ರದ ಪಾತ್ರೆಗಳೆಲ್ಲ ಏನಂದರೆ ನಾವು ತಿಕ್ಬಿಟ್ಟು ಹಾಗೆ ಇಟ್ಬಿಟ್ರೆ ಅದ್ರ ಮೇಲೆ ಒಂಥರ ಪ್ಯಾಚಸ್ ಥರ ಬರ್ತಾ ಇರುತ್ತೆ. ಹಾಗಾಗಿ ಅವಾಗಿಂದ ಅವಾಗಲೇ ಈ ಥರ ನೀಟಾಗಿ ನಾವು ತೊಳೆದ್ಮೇಲೆ ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇರ್ತೇವೆ. ಹಾಗಾಗಿ ಏನು ನಾನು ನಾಳೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಇವಾಗಲೇ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ಈ ಥರ ಎಲ್ಲ ನಾನು ದೇವ್ರ ಪಾತ್ರೆನೂ ಸಹ ವಾಶ್ ಮಾಡಿಕೊಂಡು ಅದಾದ ನಂತರ ಇಲ್ಲಿ ದೇವ್ರ ಮನೆ ಹಾಗೆ ಮೇನ್ ಡೋರ್ ಏನಿರುತ್ತಲ್ವ ಅದನ್ನು ಸಹ ಇಲ್ಲಿ ನೀಟಾಗಿ ಒರೆಸ್ಕೋಬೇಕಾಗಿತ್ತು. ಆ ಕೆಲಸನ ಇವಾಗ ಮುಗಿಸ್ಕೊತಾ ಇದ್ದೀನಿ. ಈ ಥರ ನಾವು ಹಿಂದಿನ ದಿನನೇ ಈ ಥರ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಪೂಜೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಅವತ್ತಿನ ದಿನನೇ ಇದೆಲ್ಲ ರೆಡಿ ಮಾಡಿಕೊಂಡು ಪೂಜೆನ ಮಾಡ್ಕೊತೀವಿ ಅಂದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಯಾವಾಗಲೂ ಗುರುವಾರ, ನಾಳೆ ಗುರುವಾರ ಇದೆ ಅಂದರೆ ಬುಧವಾರ ದಿನನೇ ದೇವ್ರ ಮನೆ ಆಯಿತು, ಹಾಗೆ ಮೇನ್ ಡೋರು, ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ಇನ್ನು ದೇವ್ರ ಪಾತ್ರೆ ಎಲ್ಲ ತೊಳೆದು ಮೇನ್ ಡೋರ್ನು ಸಹ ನೀಟಾಗಿ ವಾಶ್ ಮಾಡ್ಕೊಂಡ್ಮೇಲೆ ಮಕ್ಕಳು ಸ್ಕೂಲಿಂದ ಬಂದಿದ್ದಾಯಿತು. ಅವ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತಿದ್ದೆ. ಅದಾದ ನಂತರ ಸಂಜೆನೇ ಆಗೋಯ್ತು. ಇವತ್ತು ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇಲ್ಲಿ ಈವ್ನಿಂಗ್ ಸ್ನ್ಯಾಕ್ಸಿಗೆ ಹಾಗೆ ಸಾಂಬಾರಿಗೆ ಸ್ವಲ್ಪ ಈರುಳ್ಳಿ ಟೊಮೆಟೊ ಎಲ್ಲ ಬೇಕಾಗಿತ್ತು. ಅದನ್ನು ಇಲ್ಲಿ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಇವಾಗ ನೀವೇನು ನೋಡ್ತಿದ್ದೀರ ನೋಡಿ, ಚಾಪಿಂಗ್ ಬೋರ್ಡು ಅದು ನನ್ನ ಮಗಳು ಮೊನ್ನೆ ಏನೋ ತೊಗೊಳಕ್ಕೆ ಹೋಗ್ಬಿಟ್ಟು ಕೆಳಗಡೆ ಬೀಳಿಸ್ಬಿಟ್ಟಿದ್ಲಂತೆ, ಅದು ಈ ಥರ ಕಟ್ಟಾಗ್ಬಿಟ್ಟಿದೆ. ಇನ್ನು ಇದರಲ್ಲೇನೆ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಆಯಿತು ಅಂತ ಇದನ್ನು ಹೀಗೇನೆ ಬಳಸ್ಕೊತಾ ಇದ್ದೀನಿ. ಇನ್ನು ಯಾವಾಗಾದರೂ ಹೊರಗಡೆ ಹೋದಾಗ ಚಾಪಿಂಗ್ ಬೋರ್ಡ್ನ ತೊಗೋಬೇಕು.
ಸುಮಾರು ಒಂದೆರಡು ತಿಂಗಳಿಂದನೇ ಮಧ್ಯದಲ್ಲಿ ಅದು ಬಿರುಕು ಬಿಟ್ಕೊಂಡಂಗೆ ಆಗ್ಬಿಟ್ಟಿತ್ತು, ಅಂದರೆ ಸೀಳ್ ಬಿಟ್ಟಿರುತ್ತೆ ನೋಡಿ, ಆ ಥರ ಆಗ್ಬಿಟ್ಟಿತ್ತು. ನಾನು ಅದರಲ್ಲೇ ಯೂಸ್ ಮಾಡ್ತಾ ಇದ್ದೆ. ಹಾಗೆ ಹೇಗಿದ್ರು ಇನ್ನೂ ಚೆನ್ನಾಗಿದೆ ಅಲ್ವಾ, ಕಟ್ಟಾದಮೇಲೆ ನೋಡೋಣ ಅಂತ ಅಂದ್ಕೊಂಡು ಇದನ್ನೇ ನಾನು ಬಳಸ್ಕೊತಾ ಇದ್ದೆ. ಬೇರೆನೂ ತೊಗೊಳಕ್ಕೇನು ಹೋಗಿರಲಿಲ್ಲ. ಆದರೆ ಈ ಸರಿ ತೊಗೊಳ್ಳೇಬೇಕಾಗಿದೆ, ಯಾಕಂದರೆ ಕಟ್ಟಾಗ್ಬಿಟ್ಟಿದೆ ನೋಡಿ. ಹಾಗಾಗಿ ಇನ್ನು ಇಲ್ಲಿ ಸಾಂಬಾರಿಗೆ ಹಾಗೆ ಇವತ್ತಿನ ಮಾಡುವಂತಹ ಸ್ನ್ಯಾಕ್ಸಿಗೆ ಎಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಅದಾದ ನಂತರ ಬೆಳ್ಳುಳ್ಳಿನೂ ಸಹ ಇಲ್ಲಿ ನೀಟಾಗಿ ಬಿಡಿಸ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಒಂಚೂರು ಬಿಡಿಸೋದಕ್ಕೆ ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ, ಯಾಕಂದರೆ ಚಿಕ್ಕ ಚಿಕ್ಕದಾಗಿರುತ್ತೆ ಬೆಳ್ಳುಳ್ಳಿ. ಹಾಗೆ ಸಿಪ್ಪೆನ ಬಿಡಿಸ್ಬೇಕಂದ್ರೆ ಬೇಗ ಆಗೋದೇ ಇಲ್ಲ. ಹಾಗಾಗಿ ಈ ಬೆಂಗಳೂರಲ್ಲೆಲ್ಲ ಒಂದು ಸ್ವಲ್ಪ ದಪ್ಪದಾಗಿರುವಂತಹ ಬೆಳ್ಳುಳ್ಳಿ ಸಿಗುತ್ತಲ್ವ, ಆ ಥರ ಸಿಗಲ್ಲ. ಇದು ಊರಿಂದ ತೊಗೊಂಬಂದಿರೋಂತಹ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಅಂತ ಹೇಳ್ತೀವಿ. ಅದನ್ನು ಇಲ್ಲಿ ಈ ಥರ ನೀಟಾಗಿ ಸುಲಿದ್ಬಿಟ್ಟು ಇಟ್ಕೊತಾ ಇದ್ದೀನಿ ಸಿಪ್ಪೆನ. ಇನ್ನು ಹಾಗೆ ಪಾಲಕ್ ಸೊಪ್ಪನ್ನು ಸಹ ಬಿಡಿಸಿ ತೊಳೆಯೋಕೆ ಹಾಕಿದ್ದೆ, ಅದನ್ನು ಸಹ ನೀಟಾಗಿ ವಾಶ್ ಮಾಡಿಕೊಂಡು ನೀರೆಲ್ಲ ಸೋರೋದಕ್ಕಿಟ್ಟಿದ್ದೆ. ಇವಾಗ ಅದನ್ನು ಸಹ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇದೆಲ್ಲ ಆದ ನಂತರ ಮೊದಲಿಗೆ ಇಲ್ಲಿ ಪಾಲಕ್ ಸಾಂಬಾರು ಮಾಡೋದಕ್ಕೆ ಕುಕ್ಕರ್ಗೆ ಹಾಕಿಟ್ಕೊಂಡ್ಬಿಟ್ರೆ ನಾನು ಸ್ನ್ಯಾಕ್ಸ್ ಮಾಡೋ ಅಷ್ಟರಲ್ಲಿ ಸಾಂಬಾರು ಬೇಳೆ ಎಲ್ಲ ನೀಟಾಗಿ ಬೆಂದ್ಕೊಂಡಿರುತ್ತೆ ಅಂತ ಇಲ್ಲಿ ಮೊದಲಿಗೆ ಸಾಂಬಾರ್ದು ಏನು ಕೆಲಸ ಇತ್ತಲ್ವ ಆ ಕೆಲಸನ ಇಲ್ಲಿ ಮುಗಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಈ ಪಾಲಕ್ಕು ಚಕ್ಕೋತ ಮೆಂತ್ಯ ಇದೆಲ್ಲ ಹಾಕ್ಬಿಟ್ಟು ಸಾಂಬಾರನ್ನ ಮಾಡ್ತಿದ್ದೆ. ಇವತ್ತು ಬರೀ ಪಾಲಕ್ ಸೊಪ್ಪನ್ನ ಹಾಕ್ಬಿಟ್ಟು ಪಾಲಕ್ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಪಾಲಕ್ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಬೇಳೆ ಜಾಸ್ತಿನೇ ಬೇಕಾಗುತ್ತೆ, ಒಂದು ಒಂದೂವರೆ ಗ್ಲಾಸ್ ಆಗುವಷ್ಟು ಬೇಳೆನ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಈರುಳ್ಳಿ ಹಾಗೆ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯಿ ಇದನ್ನೆಲ್ಲ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಾಲಕ್ ಸೊಪ್ಪು ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನೂ ಸಹ ಸೇರಿಸ್ಕೊತಿದ್ದೀನಿ. ಇದನ್ನೆಲ್ಲ ಹಾಕಿ ತರಕಾರಿ ಹಾಗೆ ಮ ಸೊಪ್ಪು ಮುಳುಗೋಷ್ಟು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ಜಾಸ್ತಿ ನಾವು ನೀರನ್ನ ಹಾಕೊಂಡ್ಬಿಟ್ರೆ ಕುಕ್ಕರಿಂದ ಆಚೆನೇ ಬಂದ್ಬಿಡುತ್ತೆ, ಅವಾಗ ಗ್ಯಾಸ್ ಅನ್ನೋದು ಪೂರ್ತಿಯಾಗಿ ಗಲೀಜಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನಿಲ್ಲಿ ಪಾಲಕ್ ಸೊಪ್ಪು ಏನು ಮುಳುಗುತ್ತಲ್ವ ಅಷ್ಟು ಮಾತ್ರ ನೀರನ್ನ ಸೇರಿಸ್ಕೊತಿದ್ದೀನಿ. ಇಷ್ಟು ಕರೆಕ್ಟಾಗಿರುವಂತಹ ಹದ ಅಂತ ಹೇಳ್ಬೋದು. ಇನ್ನು ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು ಏಳು ಅಥವಾ ಎಂಟು ವಿಸಿಲ್ನ ತೊಗೋಬೇಕಾಗುತ್ತೆ. ಪೂರ್ತಿಯಾಗಿ ಮೆತ್ತಗಾಗಬೇಕು ಇಲ್ಲಿ ಬೇಳೆ ಅನ್ನೋದು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ನಾನಿಲ್ಲಿ ವಿಷಲ್ನ ತೊಗೊತಾ ಇದ್ದೀನಿ. ಇನ್ನು ಇಲ್ಲಿ ಕುಕ್ಕರ್ಗೆ ಹಾಕಿದ್ದಾಯಿತು. ಇನ್ನು ಅದು ವಿಷಲ್ ಬರೋಷ್ಟರಲ್ಲಿ ಇವತ್ತಿನ ಸ್ನ್ಯಾಕ್ಸ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಕ್ರಷ್ ಮಾಡಿ ಇಟ್ಕೊಂಡಿರುವಂತಹ ಮ್ಯಾಗಿನ ಸೇರಿಸ್ಕೊತಾ ಇದ್ದೀನಿ. ಮ್ಯಾಗಿನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಹುರ್ಕೋಬೇಕಾಗುತ್ತೆ. ನಾವು ನಾವು ಯೂಶ್ವಲಿ ಮ್ಯಾಗಿ ಅಂದರೆ ನೀರಿಗೆ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಮಾಡ್ತೀವಲ್ವ, ಇದು ನಾನು ಮಾಡ್ತಿರೋದು ಇವತ್ತು ಮ್ಯಾಗಿ ಬೇಲ್ ಅಂತ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ಮ್ಯಾಗಿನ ಫಸ್ಟಿಗೆ ಹುರ್ಕೋಬೇಕಾಗುತ್ತೆ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಂಡ್ಬಿಟ್ಟು ಇಲ್ಲಿ ಹುರ್ಕೊತಾ ಇದ್ದೀನಿ. ನೀವು ಎಣ್ಣೆ ಬೇಡ ಅಂದರೆ ಬೆಣ್ಣೆ ಅಥವಾ ತುಪ್ಪದಲ್ಲಿಯೂ ಸಹ ಹುರ್ಕೋಬೋದು.
ಎಣ್ಣೆನ ಹಾಕ್ಕೊಂಡು ಒಂದು ಐದು ನಿಮಿಷ ಇದನ್ನು ನಾವು ಇದೇ ಥರನೇ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಮ್ಯಾಗಿದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಈ ಥರ ಹುರ್ಕೋಬೇಕಾಗುತ್ತೆ ಎಣ್ಣೆಲಿ. ನಿಮಗೆ ಗೊತ್ತಾಗ್ತಾ ಇರ್ಬೋದು, ಇಲ್ಲಿ ಕಲರು ಆಲ್ರೆಡಿ ಚೇಂಜ್ ಆಗೋದಕ್ಕೆ ಶುರುನೇ ಆಗಿದೆ. ಹಾಗಂತ ಜಾಸ್ತಿ ಹೊತ್ತು ಹುರಿಯೋದಕ್ಕೇನು ಹೋಗಬೇಡಿ. ಇನ್ನು ನಾವು ಮ್ಯಾಗಿನ ಬೇಯಿಸ್ಕೊಂಡು ತಿಂದ್ರೇ ಅನ್ಹೆಲ್ದಿ ಅಂತ ಹೇಳ್ತಾರೆ. ಈ ಥರ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡು ತಿಂದರೆ ಹೆಲ್ತಿಯಾಗಿರುತ್ತಾ ಅಂತ ನೀವು ಕೇಳ್ಬೋದು. ಆದರೆ ನಾವು ಇದಕ್ಕೆ ಎಣ್ಣೆನೇ ಹಾಕಿರ್ತೀವಲ್ವ, ಎಣ್ಣೆ ಹಾಕಿ ಹುರಿದಿರೋದ್ರಿಂದ ಆರಾಮಾಗಿ ಇದನ್ನು ನಾವು ತಿನ್ಬೋದು. ಇನ್ನು ಅದಲ್ಲದೆ ಇದ್ರ ಜೊತೆಗೆ ಒಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ಹಾಕೋದ್ರಿಂದ ಹೆಲ್ತಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಮ್ಯಾಗಿ ಅನ್ಹೆಲ್ದಿ ಇರ್ಬೋದು, ಆದರೆ ತರಕಾರಿನೆಲ್ಲ ಹಾಕ್ತೀವಿ ನೋಡಿ, ಹಾಗಾಗಿ ಹೆಲ್ತಿ ಅಂತ ಹೇಳ್ತಾ ಇದ್ದೀನಿ ನಾನಿಲ್ಲಿ ಅಷ್ಟೇ. ಇನ್ನು ಇದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗೋದಕ್ಕೆ ಶುರುವಾಗಿತ್ತು. ಇನ್ನು ಗ್ಯಾಸ್ನ ಆಫ್ ಮಾಡಿ ಈ ಮ್ಯಾಗಿ ಮಸಾಲೆ ಏನು ಬರುತ್ತಲ್ವ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಮ್ಯಾಗಿ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮ್ಯಾಗಿ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಮ್ಯಾಗಿ ಮಸಾಲಾನ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊತೀವಿ ನೋಡಿ, ಆವಾಗ ಸೇರಿಸ್ಕೊಂಡ್ರೆ ಆಯಿತು ಅಂತ. ಈ ಟೈಮಲ್ಲಿ ಮಸಾಲಾನ ಹಾಕೊಳ್ಳೋದ್ರಿಂದ ನೀಟಾಗಿ ಮ್ಯಾಗಿಗೆ ಮಸಾಲೆ ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಟೈಮಲ್ಲಿ ಮ್ಯಾಗಿ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಇದು ಇವಾಗ ರೆಡಿಯಾಗಿದೆ. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಹುರ್ಕೊಂಡು ಇಟ್ಕೊಂಡಿರುವಂತಹ ಎಲ್ಲ ಮ್ಯಾಗಿನೂ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಇನ್ನೊಂದು ಮ್ಯಾಗಿ ಮಸಾಲೆ ಇತ್ತಲ್ವ, ಅದನ್ನು ಸಹ ಇವಾಗ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಮ್ಯಾಗಿ ಮಸಾಲದಲ್ಲಿ ಅಷ್ಟಾಗಿ ಖಾರ ಇರೋದಿಲ್ಲ ನೋಡಿ, ಹಾಗಾಗಿ ನಾನಿಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಖಾರದ ಪುಡಿನ ಸೇರಿಸ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇನ್ನು ಖಾರದ ಪುಡಿ ಆದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದನ್ನು ಈ ಥರ ಟಾಸ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಉಪ್ಪನ್ನ ಸೇರಿಸ್ಕೊತ ಇಲ್ಲ, ತರಕಾರಿ ಎಲ್ಲ ಸೇರಿಸಿದ ಮೇಲೆ ಉಪ್ಪನ್ನ ಸೇರಿಸ್ಕೊಂಡ್ರೆ ಆಗುತ್ತೆ ಅಂತ ನಾನು ಈ ಟೈಮಲ್ಲಿ ಏನು ಸೇರಿಸ್ಕೊತ ಇಲ್ಲ. ಯಾಕಂದರೆ ಮ್ಯಾಗಿ ಮಸಾಲದಲ್ಲೂ ಸಹ ಉಪ್ಪು ಇರುತ್ತೆ. ಮೊದಲೇ ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ತಿನ್ನೋಕೆ ಆಗದೆ ಇರೋಷ್ಟು ಉಪ್ಪು ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ತರಕಾರಿ ಎಲ್ಲ ಸೇರಿಸಿದ ಮೇಲೆ ಉಪ್ಪನ್ನ ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅದಾದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಸೌತೆಕಾಯಿ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ, ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊ, ಹಾಗೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿನೂ ಸಹ ಸೇರಿಸ್ಕೊತ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕಾಗತ್ತೆ. ಚಿಟಿಕೆ ಆಗೋಷ್ಟು ತರಕಾರಿಗೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ನಾನಿಲ್ಲಿ ಉಪ್ಪನ್ನ ಸೇರಿಸ್ಕೊತ ಇದ್ದೀನಿ, ಜಾಸ್ತಿ ಏನು ಸೇರಿಸ್ಕೊತ ಇಲ್ಲ. ಇನ್ನು ಇದನ್ನೆಲ್ಲ ನೀಟಾಗಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಹೋಳಾಗೋಷ್ಟು ಲಿಂಬೆಹಣ್ಣಿನ ರಸನೂ ಸಹ ಇಲ್ಲಿ ಸೇರಿಸ್ಕೊತ ಇದ್ದೀನಿ. ನೀವು ನಿಂಬೆಹಣ್ಣಿನ ಬದಲಾಗಿ ಆಮ್ಚೂರ್ ಪೌಡರ್ನ ಸಹ ಸೇರಿಸ್ಕೋಬೋದು. ನನ್ನ ಹತ್ರ ಲಿಂಬೆಹಣ್ಣು ಇತ್ತು, ಹಾಗಾಗಿ ನಾನು ಲಿಂಬೆಹಣ್ಣನ್ನ ಸೇರಿಸ್ಕೊತ ಇದ್ದೀನಿ. ಇನ್ನು ಲಿಂಬೆಹಣ್ಣೆಲ್ಲ ಸೇರಿಸ್ಕೊಂಡು ನೀಟಾಗಿ ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ರೆಡಿನೇ ಆಗೋಯ್ತು ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ ಮ್ಯಾಗಿ ಬೇಲು. ನೀವು ಯಾವಾಗಲೂ ಪೂರಿಯಿಂದ ಬೇಲ್ಪೂರಿನ ಮಾಡ್ಕೊಂಡು ತಿಂದಿರ್ತೀರಲ್ವ, ಒಂದ್ಸರಿ ಮನೆಯಲ್ಲಿ ಮಕ್ಕಳಿಗೆ ಮ್ಯಾಗಿ ಅಂದರೆ ಇಷ್ಟ ಅಲ್ವಾ, ಯಾವಾಗಲೂ ಒಂದೇ ಥರ ನಾವು ಸೂಪಿಯಾಗಿ ಮ್ಯಾಗಿನ ಮಾಡಿರ್ತೀವಿ. ಈ ಥರ ಒಂದ್ಸರಿ ಬೇಲ್ ರೂಪದಲ್ಲಿ ನೀವು ಮ್ಯಾಗಿನ ಮಾಡಿಕೊಡಿ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಅದಲ್ಲದೆ ದೊಡ್ಡವ್ರಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಮಳೆ ಬರೋಂತಹ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಮನೆಯಲ್ಲಿ ಎಲ್ಲ ಮಾಡಿಕೊಡಿ. ಹಾಗೆ ತುಂಬಾ ರುಚಿಯಾಗಿಯೂ ಸಹ ಇರುತ್ತೆ. ತರಕಾರಿ ಎಲ್ಲ ಹಾಕಿ ಮಾಡಿರೋದ್ರಿಂದ ಹೆಲ್ತಿಗೂ ಸಹ ಸ್ವಲ್ಪ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕಂದರೆ ಮ್ಯಾಗಿ ಹಾಕಿರೋದ್ರಿಂದ ಪೂರ್ತಿಯಾಗಿ ಒಳ್ಳೆಯದು ಅಂತ ಹೇಳಲ್ಲ ನಾನು. ಹಾಗಾಗಿ ಇನ್ನು ಇಲ್ಲಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ನು ಸಹ ಮಾಡಿದ್ದೀನಿ ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಸೂಪರ್ ಟೇಸ್ಟಿ ಆಗಿತ್ತು. ಈ ಎಣ್ಣೆಯಲ್ಲಿ ನಾವು ಮ್ಯಾಗಿನ ಫ್ರೈ ಮಾಡಿರ್ತೀವಿ ನೋಡಿ, ಅದು ಕ್ರಿಸ್ಪಿಯಾಗಿ ಒಂಥರ ಕುರುಮ್ ಕುರುಮ್ ಅಂತ ಸೌಂಡ್ ಬರ್ತಾ ಇತ್ತು ತಿನ್ನುವಾಗ. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು, ನಮ್ಮನೆ ಮಕ್ಕಳಿಗೂ ಸಹ ತುಂಬಾ ಇಷ್ಟ ಆಯಿತು. ಇನ್ನು ಸ್ನ್ಯಾಕ್ಸ್ ಎಲ್ಲ ತಿಂದು ಬಂದಿದ್ದಾಯಿತು. ಅದಾದ ನಂತರ ಇಲ್ಲಿ ಕುಕ್ಕರ್ ವಿಷಲು ಸಹ ತಣ್ಣಗಾಗಿತ್ತು. ಇನ್ನು ಇಲ್ಲಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ಸಾಂಬಾರಿಗೆಲ್ಲ ಒಗ್ಗರಣೆನೂ ಸಹ ಮಾಡಿದ್ದಾಯಿತು. ಇನ್ನು ಸಾಂಬಾರು ಕುದಿಯೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗಿತ್ತು. ಆ ಟೈಮಲ್ಲಿ ಒಂದು ಸ್ವಲ್ಪ ಸಿಂಕಲ್ಲೆಲ್ಲ ಪಾತ್ರೆಗಳು ಹಾಗೇನೇ ಇತ್ತು, ಸ್ನ್ಯಾಕ್ಸ್ ಎಲ್ಲ ಮಾಡಿದ್ದೆ ನೋಡಿ. ಹಾಗಾಗಿ ಇನ್ನು ಅದನ್ನು ಸಹ ಇಲ್ಲಿ ವಾಶ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನೀಟಾಗಿ ಆ ಪಾತ್ರೆಗಳನ್ನು ಸಹ ವಾಶ್ ಮಾಡ್ಕೊತಿದ್ದೀನಿ. ಈ ಥರ ಅವಾಗಿಂದ ಅವಾಗಲೇ ನಾವು ಪಾತ್ರೆಗಳಾಯಿತು, ಏನಾದರೂ ಅಡುಗೆ ಮನೆ ಕೆಲಸ ಆಯಿತು, ಅದನ್ನ ಮಾಡ್ಕೊಂಡ್ಬಿಟ್ರೆ ನೈಟ್ ಮಲಗುವಂತಹ ಟೈಮಲ್ಲಿ ಜಾಸ್ತಿ ನಮಗೆ ಪಾತ್ರೆ ಅನ್ನೋದು ಇರೋದಿಲ್ಲ. ಹಾಗೆ ಸೀಲಿಂಗ್ ಕ್ಲೀನಿಂಗ್ಗಳು ಅಷ್ಟೇ ನಾನು ಇವಾಗಲೇ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಇವತ್ತು ಅಡುಗೆ ಏನು ಜಾಸ್ತಿ ಮಾಡಿರಲಿಲ್ಲ ಅಂದರೆ ಸಾಂಬಾರು ಮಾತ್ರ ಮಾಡೋದಿತ್ತು. ಮಧ್ಯಾಹ್ನನೇ ರೈಸ್ ಮಾಡ್ಕೊಂಡಿದ್ದೆ, ಅದೇ ರಾತ್ರಿಗೆ ಆಗುವಷ್ಟು ಇತ್ತು. ಹಾಗಾಗಿ ಇನ್ನು ಇಲ್ಲಿ ಸಾಂಬಾರು ಸಹ ನಾನು ಪಾತ್ರೆ ತೊಳೆಯೋಷ್ಟರಲ್ಲಿ ಸಾಂಬಾರು ಸಹ ನೀಟಾಗಿ ಕುದ್ಕೊಂಡಿತ್ತು. ಇನ್ನು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ.
ಇನ್ನು ಇವಾಗ ಸಾಂಬಾರು ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆಗೆ ನನಗೆ ಸಾಂಬಾರು ಮಾಡುವಂತಹ ಚಿಂತೆ ಇರಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನೈಟೇ ನಾನು ಸಾಂಬಾರನ್ನ ಮಾಡಿ ಇಟ್ಕೊಂಡ್ಬಿಟ್ಟೆ. ಇಲ್ಲ ಸಾಂಬಾರೆಲ್ಲ ರೆಡಿ ಆಯಿತು. ಹಾಗೆ ಸೀಲಿಂಗ್ನು ಸಹ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಇದೆಲ್ಲ ಮಾಡೋ ಅಷ್ಟರಲ್ಲಿ ಟೈಮು ಸಹ ಎಂಟೂವರೆ ಆಗಿಬಿಟ್ಟಿತ್ತು. ಇನ್ನು ಊಟಕ್ಕೂ ಸಹ ಇಲ್ಲಿ ಸರ್ವ್ ಮಾಡ್ಕೊತಿದ್ದೀನಿ. ನಮ್ಮನೇಲಿ ಇವತ್ತು ಊಟ ಸಜ್ಜೆ ರೊಟ್ಟೆ ಹಾಗೆ ಪಾಲಕ್ ಸಾಂಬಾರು, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಲಾಡು, ತುಂಬಾ ರುಚಿಯಾಗಿರುತ್ತೆ. ಈ ಥರ ಊಟ ಯಾರಾದರೂ ಟೇಸ್ಟ್ ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.